ಭಾರತದ ಮೊಟ್ಟ ಮೊದಲ ಮತ್ತು ಮಾಜಿ ಪ್ರಧಾನಮಂತ್ರಿಗಳು ಅವರ ಆಳ್ವಿಕೆಯ ಅವಧಿ ವೆಲ್ಕಮ್ ಟು ಜಿ ಕೆ ಕ್ವಿಝಿನ್ ಕನ್ನಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೊತ್ತಿ ನಂತರ ಹಾಲೆಂದು ಎಂದು ಸೆಲೆಕ್ಟ್ ಮಾಡಿ ಮೊದಲನೆಯ ಪ್ರಶ್ನೆ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು ಎ ವಲ್ಲಭಭಾಯ್ ಪಟೇಲ್ ಬಿ ಮನಮೋಹನ್ ಸಿಂಗ್ ಸಿ ಜವಾಹರ್ಲಾಲ್ ನೆಹರು ಡಿ ಎಲ್ ಕೆ ಅಡ್ವಾಣಿ ಆನ್ಸರೀಸ್ ಸಿ ಜವಾಹರ್ಲಾಲ್ ನೆಹರು ಇವರು ಹದಿನಾರು ವರ್ಷಗಳ ಕಾಲ ಆಳ್ವಿಕೆಯಲ್ಲಿದ್ದರು ಎರಡನೆಯ ಪ್ರಶ್ನೆ ಭಾರತದ ಎರಡನೆಯ ಪ್ರಧಾನಮಂತ್ರಿ ಯಾರು ಎ ಮುರಾರ್ಜಿ ದೇಸಾಯಿ ಬಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಿ ಚೌಧರಿ ಚರಣ್ ಸಿಂಗ್ ಡಿ ಜಗಜ್ಜೀವನ್ ರಾವ್ ಆನ್ಸರೀಸ್ ಬಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೂರನೆಯ ಪ್ರಶ್ನೆ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು ಎ ಇಂದಿರಾ ಗಾಂಧಿ ಪಿ ಎಂ ಫಾತಿಮಾ ಬಿಬಿ ಸಿ ಮಮತಾ ಬ್ಯಾನರ್ಜಿ ಡಿ ಪ್ರತಿಭಾ ಪಾಟೀಲ್ ಆನ್ಸರ್ ಈಸ್ ಎ ಇಂದಿರಾ ಗಾಂಧಿ ನಾಲ್ಕನೆಯ ಪ್ರಶ್ನೆ ಭಾರತದ ನಾಲ್ಕನೇ ಮಾಜಿ ಪ್ರಧಾನಮಂತ್ರಿ ಯಾರು ಎ ಚಂದ್ರಶೇಖರ್ బిఎడి దేవేగౌడ సి హైకే గుజరాల్ డి మురార్జీ ఆన్సర్ ఆన్సర్స్ డి మురార్జీ దేసాయి ఐదనే ప్రశ్నే భారతదేశ ఐదనే మాజీ ప్రధానమంత్రి యారు చౌదరి చరణ్ సింగ్ బి లాల్ బహదూర్ శాస్త్రి సి రాజీవ్ గాంధీ డి విపి సింగ్ ಹನ್ಸ್ ಎ ಚೌಧರಿ ಚರಣ್ ಸಿಂಗ್ ಮುಂದಿನ ಪ್ರಶ್ನೆ ಉತ್ತರಗಳು ಮುಂದುವರಿಯುವುದು ಥ್ಯಾಂಕ್ ಯು ಫಾರ್ ವಾಚಿಂಗ್